ಒಂದು ವೇಳೆ ನಿಲ್ಲಿಲ್ಲ ಅಂತಂದ್ರೆ ನೀವು ಹಾಕಿಕೊಂಡು ಬಂದ ಚಪ್ಪಲಿ ನನಗೆ ಹೊಡಿಬೇಕು. ಇದು ಚಾಲೆಂಜ್, ಇದು ನಿಮಗೆ ಚಾಲೆಂಜ್. ಯಾಕೆ 1813ನೇ ಕಾರ್ಯಕ್ರಮ ಇದು. 1,32,550 ಜನ ಫ್ರೆಂಡ್ಸ್ನ ಸಹವಾಸದಿಂದ ನಾಲಿಗೆ ರುಚಿಗೋಸ್ಕರ ಮೋಜಿಗೋಸ್ಕರ ಎಣ್ಣೆ ಕುಡಿದು ಹೊಂಡಕ್ಕೆ ಬಿದ್ದು ಸತ್ತು ಹೋಗ್ಬೇಕಿದ್ದವರು ಇವತ್ತು ಬದುಕಿದ್ದಾರೆ ಅಂತ ಹೇಳಿದ್ರೆ ಧರ್ಮಸ್ಥಳದ ಹೆಗ್ಡೇಜಿಯವರ ಮತ್ತು ಜನಜಾಗೃತಿ ವೇದಿಕೆಯ ಮತ್ತು ಯೋಜನೆಯ ಈ ಕಾರ್ಯಕ್ರಮದ ಮುಖಾಂತರ ಬದುಕಿ ಅವರ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ತಕ್ಕ ಮಗನಾಗಿದ್ದಾನೆ, ಹೆಂಡತಿಗೆ ತಕ್ಕ ಮಕ್ಕಳಿಗೆ ತಕ್ಕ ಅಪ್ಪ. ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಕೆಲವರಿಗೆ ನಾನು ಮಾತಾಡ್ತೇನೆ, ಅದು ಬರ್ತಾ ಇರ್ಬೋದು. ಓಯ್, ನಮ್ಮ ಮೇಲಿದ್ದ ತಲೆ ಸರಿ ಇಲ್ವಾ? Manjunath, ವ್ಯವಸ್ಥೆ ಮಾಡಬೇಡಿ, ಹಾಗಾದ್ರೆ ಮಾತಾಡಿ ಬನ್ನಿ.
ಒಂದು ರೀತಿ ನೀತಿ ಇರ್ಬೇಕಂತ ಹೇಳ್ತಿರ್ತೀವಿ. ನಮಗೆ ಕಾನೂನು ಪ್ರಕಾರ ಹೇಳ್ಬೇಕು ಅಂದ್ರೆ ನಾವು ಕೇಸ್ ಮಾಡ್ತಿರ್ತೀವಿ. ಕುಡಿದ್ಬಿಟ್ಟು ಓಡಿಸಿದ್ರೆ ಕೇಸ್ ಇರುತ್ತೆ. ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸ್ ಹಾಕ್ತೀವಿ ನಾವು. 10,000 ರೂಪಾಯಿ ಫೈನ್ ಇದೆ ಕೋರ್ಟಲ್ಲಿ ಕಟ್ಟಬೇಕು. ಇದು ಉದ್ದೇಶ ಏನಂತಂದ್ರೆ, ಕುಡಿದು ಓಡಿಸಿದ್ರೆ ಅವ್ರು ಹೆಲ್ಮೆಟ್ ಹಾಕಂಗಿಲ್ಲ, ಎಲ್ಲಿ ಕಡೆ ಯಾವ ಕಡೆ ಗಾಡಿ ಓಡಿಸೋದೇ ಗೊತ್ತಾಗಂಗಿಲ್ಲ. ಹೋಗಿ ಯಾರೋ ಬಂದು ಇವ್ರಿಗೆ ಗುತ್ತಾರೆ ಅಥವಾ ಇವ್ರು ಹೋಗಿ ಯಾರ್ಯಾರು ಗುತ್ತಾರೆ. ಸೊ ಇದರಿಂದ ಎಷ್ಟೋ ಫ್ಯಾಮಿಲಿಗಳು, ನನ್ನ ಕಂಡ್ರೆ ಎಷ್ಟೋ ಕುಟುಂಬಗಳು, ಮಹಿಳೆಯರು ಸ್ಟೇಷನ್ ಬರ್ತಿರ್ತಾರೆ, ಕಣ್ಣೀರು ಹಾಕ್ತಾರೆ. ನಾವು ಏನ್ ಮಾಡಕ್ ಸಾಧ್ಯ ಆಗ್ತದೆ? FIR ಹಾಕ್ತೀವಿ, ಪೋಸ್ಟ್ ಮಾರ್ಟಮ್ ಮಾಡ್ತೀವಿ, ಮುಂದಿನ ಮಾಡಿಕೊಟ್ಟು ಕಾರ್ಯ ಮಾಡಿಕೊಟ್ಟು ಕಳಿಸ್ಬಿಡ್ತೀವಿ. ಕುಡಿಬೇಡ್ರಪ್ಪ, ಕುಡಿದು ಓಡಿಸ್ಬೇಡ್ರಪ್ಪ ಅಂತ ಹೇಳ್ತೀವಿ, ಕೇಳಂಗಿಲ್ಲ. ಸೊ ಇಂಥ ಕಾರ್ಯಗಳನ್ನ ಇಂಥ ಶಿಬಿರಗಳ ಮುಖಾಂತರ ಮಾಡ್ತಾ ಇದ್ದಾರಲ್ಲ, ಇದರಲ್ಲಿ.
ಒಂದು ವಾರ ತಗೊಂಡಾಗ ಕಂಪ್ಲೀಟ್ ಅದನ್ನು ಬಿಡುವಂತ ಸಂದರ್ಭ ಬರ್ತೈತಿ. ನಿಮ್ಮ ಮನೆ ತರ ಒಂದು ಸುಂದರವಾದ ದೇವಾಲಯ ಆಕ್ಕೇತಿ ಅನ್ನೋದ್ರೊಳಗೆ ಯಾವ ಸಂದೇಹ ಇಲ್ಲ ಅನ್ನುವಂತ ಮಾತನ್ನು ಇವತ್ತು ನಾವು ಹೇಳ್ತೀವಿ.
ನಿಮ್ಮಲ್ಲಿರುವ ಮದ್ಯವ್ಯಸನವನ್ನು ತೊಲಗಿಸಿ ಸಮಾಜದಲ್ಲಿ ಸಮಾಜಘಾತುಕ ಕಾರ್ಯಗಳನ್ನು ಯಾರು ಮಾಡದೇ ಇರುವಂತೆ ಮನವೊಲಿಸುವ ಮೂಲಕ ನಿಮ್ಮನ್ನು ತಿದ್ದುವ ಕೆಲಸವನ್ನು ಏನಾದರೂ ಇವತ್ತು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ನನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನಲಿಕ್ಕೆ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯೊಳಗೆ ಈಗಾಗಲೇ ಹೇಳಿದ್ರು, ಕೇವಲ ಆರ್ಥಿಕ ಚಟುವಟಿಕೆಯಾಗಲಿ ಅದಲ್ಲ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏಕೈಕ ದೊಡ್ಡ ಉದ್ದೇಶ ಅಂತ ಹೇಳಿದ್ರೆ ಸಮಾಜದಲ್ಲಿ ಪರಿವರ್ತನೆ ತರೋದು, ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿಯನ್ನು ತರೋದಾಗಿದೆ. ಹಾಗಾಗಿ ಇವತ್ತು ನಾನು ಏನೇ ಮಾತಾಡಿದ್ರೂ ಕೂಡ ಶಿಬಿರಾರ್ಥಿಗಳಿಗೆ ಏನು ಅರ್ಥ ಆಗೋದಿಲ್ಲ, ಆದ್ರೆ ಶಿಬಿರಾರ್ಥಿಗಳಿಗೆ ಏನು ತಂದಾಗಿದ್ದಾರೆ ಅವರಿಗೆ ತಿಳಿತದೆ. ಆದ್ರೆ ಇವತ್ತು ನಾನು ಮಾತಾಡೋದಿಲ್ಲ, ಪ್ರತಿನಿತ್ಯ ನಿಮ್ಮಲ್ಲಿ ಭೇಟಿ ಆಗ್ತೇನೆ, ನಿಮ್ಮನ್ನು.
ಉದ್ದೇಶಿಸಿ ಮಾತನಾಡ್ತಾ ಇರ್ತೇನೆ. ಇವತ್ತು ನನ್ನ ಮಾತುಗಳನ್ನ ನಿಮಗೆ 8 ದಿವಸಗಳಲ್ಲಿ ಶುಭ ಕಾಮನೆಯಾಗಲಿ ಅಂತ ಹೇಳಿ ಹರಸ್ತಾ ಆ Manjunath ಸ್ವಾಮಿಯಲ್ಲಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ನೀವು ಸನ್ಮಾರ್ಗದಲ್ಲಿ ಭವಿಷ್ಯ ಜೀವನದಲ್ಲಿ ಸಾಗಲಿ ಅಂತೇಳಿ ಶುಭ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದನೆಗಳು. ಓಂ ಶ್ರೀ Manjunath.
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಸಭೆಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರು ಮಾತನಾಡಿದ ಅವರಿಗೆ ಪ್ರೀತಿಪೂರ್ವಕವಾದ ಧನ್ಯವಾದ ಅರ್ಪಿಸುತ್ತಾ ಈಗ ಧನ್ಯವಾದ.